ಸಮ ಸಮಾಜಕ್ಕೆ ಒಂದು ನಿರ್ಮಾಣ ಮಾಡೋದಕ್ಕೆ ಆದ್ಯತೆಯನ್ನು ಕೊಡಲಿಲ್ಲವಾ ಅನ್ನೋ ಪ್ರಶ್ನೆ ಎದುರಾಗತ್ತೆ. ಅದರ ಜೊತೆಗೆ ಬಿಜೆಪಿಗೆ ಮೇಲ್ವರ್ಗದ ಮತಗಳೇ ಸಾಕ, ಬೇರೆ ಯಾವ ಮತಗಳು ಕೂಡ ಬೇಡವಾ, ಆ ಮತಗಳ ಮೇಲೆ ಅವ್ರು ಕಣ್ಣಿಟ್ಟಿಲ್ವಾ ಅನ್ನೋದು. ರಾಜಕೀಯ ಪ್ರಾತಿನಿಧ್ಯ ಸಿಗಬಾರದ ಹಾಗಾದ್ರೆ, ಅಹಿಂದ ಅಸ್ಪೃಶ್ಯರನ್ನ ಕಂಡ್ರೆ ಸಿಟ್ಟ ಹಾಗಾದ್ರೆ ಅನ್ನೋ ಪ್ರಶ್ನೆಗಳು, ಲೆಕ್ಕಾಚಾರಗಳು ಜ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಮೋದಿಯನ್ನ ದಾರಿ ತಪ್ಪಿಸಿದವರು ಯಾರು ಅನ್ನೋ ಪ್ರಶ್ನೆ ಇದೀಗ ಎದುರಾಗ್ತಾ ಇದೆ. ಯಾಕೆ ಈ ಥರದ ಒಂದಷ್ಟು ಅಸಮಾಧಾನ ಹೋಗಿ ಆಡೋದಕ್ಕೆ ಅಥವಾ ಅಸಮತೋಲನದ ಸಂಪುಟವನ್ನ ರಾಜ್ಯಕ್ಕೆ ಕೊಟ್ಟಿದ್ದಾರೆ? ಮೋದಿಗೆ ಒ ಬಿ ಸಿ ದಲಿತರು ಬೇಡ ಆದ್ರ ಅನ್ನೋದು ಕೇವಲ ಮೇಲ್ವರ್ಗದ ಜಾತಿಗಳ ಸಮುದಾಯದ ನಾಯಕರಿಗೆ ಮಾತ್ರ ಅವಕಾಶ ಕೊಟ್ಟರು, ಬೇರೆ ಇನ್ಯಾರು ಓಟೆ ಹಾಕಿಲ್ವಾ ಹಾಗಾದ್ರೆ ಬಿಜೆಪಿಗೆ ಅನ್ನೋ ಪ್ರಶ್ನೆ ಇದೀಗ ಎದುರಾಗ್ತಾ ಇದೆ. ನೋಡಿ, ಇದ್ರ ಜೊತೆಗೆ ಹಾಗಾದ್ರೆ ಒಕ್ಕಲಿಗರಿಗೆ ಬೆಣ್ಣೆ, ಲಿಂಗಾಯತರಿಗೆ ಸುಣ್ಣ ಅನ್ನೋದು ಮತ್ತೊಂದು ಆಯಾಮ, ಅದನ್ನು ಕೂಡ ಗಮನಿಸ್ತಾ ಹೋಗೋಣ. ಪ್ರಹ್ಲಾದ್ ಜೋಶಿ ಧಾರವಾಡ ಬ್ರಾಹ್ಮಣ ಸಂಪುಟ ದರ್ಜೆಯ ಸಚಿವರಾಗಿದ್ದಾರೆ. ನಿರ್ಮಲಾ ಸೀತಾರಾಮನ್ ರಾಜ್ಯಸಭಾ ಬ್ರಾಹ್ಮಣ ಸಂಪುಟ ದರ್ಜೆ ಸಚಿವರಾಗಿದ್ದಾರೆ. ಕುಮಾರಸ್ವಾಮಿ ಮಂಡ್ಯ ಒಕ್ಕಲಿಗ ಸಮುದಾಯದ ನಾಯಕ, ಸಂಪುಟ ದರ್ಜೆ ಸ್ಥಾನಮಾನ. ವಿ ಸೋಮಣ್ಣ ತುಮಕೂರು ಲಿಂಗಾಯತ ನಾಯಕ, ರಾಜ್ಯ ಖಾತೆ ಕೊಟ್ಟಿದ್ದಾರೆ. ಶೋಭಾ ಕರಂದ್ಲಾಜೆ ಬೆಂಗಳೂರು ಉತ್ತರ ಒಕ್ಕಲಿಗ ನಾಯಕಿ, ರಾಜ್ಯ ಖಾತೆಯನ್ನ ಕೊಟ್ಟಿದ್ದಾರೆ. ನೋಡಿ, ಇದರಲ್ಲಿ ಅತಿ ಹೆಚ್ಚು ಅಂದರೆ ಎರಡೂ ಬ್ರಾಹ್ಮಣ ಸಮುದಾಯಕ್ಕೆ, ಎರಡು ಒಕ್ಕಲಿಗರಿಗೆ, ಒಂದು ಲಿಂಗಾಯತ. ಇಲ್ಲಿ ಒ ಬಿ ಸಿ ಆಗಿರಬಹುದು ಅಥವಾ ದಲಿತರಾಗಿರಬಹುದು, ಯಾರಿಗೂ ಕೂಡ ಸಚಿವ ಸಂಪುಟದ ದರ್ಜೆಯನ್ನ ಅಥವಾ ಸಚಿವ ಸ್ಥಾನವನ್ನು ಕೂಡ ಕೊಡಲಿಲ್ಲ ಅನ್ನುವಂತಹ ಒಂದು ಪ್ರಶ್ನೆ ಇದೀಗ ಎದುರಾಗ್ತಾ ಇದೆ. ಇದೇ ಪ್ರಶ್ನೆಗೆ ಉತ್ತರ ಹುಡುಕುವಂತಹ ಒಂದು ಪ್ರಯತ್ನವನ್ನು ಕೂಡ ನಾವು ಕೂಡ ಮಾಡೋಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.